VIP ಎಲ್ಲ ಕನ್ನಡಿಗರಿಗೂ Madesha ಮಾಡುವ ನಮಸ್ಕಾರ. ನನಗೆ ಹತ್ರ ಈಗ ಒಂದು ಕಸ್ಟಮರ್ ಬಂದಿದ್ರು ಈಗ ಒಂದು ವಾರದಿಂದ. ಅವರು ಸುಮಾರು 2 ವರ್ಷದ ಹಿಂದೆ ಶೋರೂಮ್ಗೆ ಬಂದು ಹೋದಂಥ ಕಸ್ಟಮರು. ಅವತ್ತು ಕೂಡ ಒಂದು ಚೆಸ್ಟರ್ ಮಾಡೆಲನ್ನು ನೋಡಿದರು. ಅವರು ಅವತ್ತು ಏನು ಕಲರ್ ನೋಡಿದ್ರು ಅದೇ ಕಲರು ಕೂಡ ಇವತ್ತೇ ನನಗೆ ಬೇಕು ಅಂತೇಳಿ ಸೆಲೆಕ್ಟ್ ಮಾಡಿ, ಆ ಕಲರ್ ಯಾವುದು ಅಂದರೆ ನೋಡ್ರಿ ಈ ಕಲರು. ಆದರೂ ಚೆಸ್ಟರ್ ಮಾಡಲಲ್ಲಿ ಪೂರ್ತಿ ಸೆಂಟರ್ ಟೇಬಲ್, 2 ಪಫಿ, ಒಂದು ಮ್ಯಾಟು, 3 3 2 ಸೀಟರು ರೆಡಿ ಮಾಡಿ ಅವ್ರಿಗೆ ತಲುಪಿಸಿದ್ದೀವಿ ಇವತ್ತು. ಬಟ್ ಏನಪ್ಪ ಖುಷಿ ವಿಚಾರ ಅಂತಂದರೆ, 2 ವರ್ಷದ ಹಿಂದೆ ಅವರು ಬಂದು ಹೋಮ್ ಕಂಫರ್ಟನ್ನು ಕ್ವಾಲಿಟಿ ಯಾವ ಥರ ಮಾಡ್ತಾರೆ ಏನು ಎತ್ತ ಅಂತ ಹೇಳಿ ಕೂತು ಕಸ್ಟಮರು ನಮ್ಮೊಟ್ಟಿಗೆ ಮಾತಾಡ್ಕೊಂಡು ಹೋದಂಥವರು 2 ವರ್ಷದ ನಂತರ ಅವರು ಸ್ವಂತ ಒಂದು ಮನೆಯನ್ನು ದೊಡ್ಡ ಮಟ್ಟದಲ್ಲಿ ಕಟ್ಟಿ ಆದ ನಂತರ ಅವರು ಸೋಫಾನ ಇವ್ರ ಹತ್ರನೇ ಮಾಡಿಸ್ಬೇಕು ಅಂತೇಳಿ ಹೆಗ್ನಳ್ಳಿ ಹತ್ರ ಅವರ ಮನೆ ಬರುತ್ತೆ, ಅಂದ್ರಳ್ಳಿ ನಿಯರ್. ಅವರು ಅಲ್ಲಿಂದ ಬಂದು ಸೋಫಾನ ಆರ್ಡ್ರು ತಗೊಂಡು ಮಾಡಿ ಇವತ್ತು ತಗೊಂಡೋಗಿ ಅವರ ಮನೆಗೆ ಹಾಕ್ಸ್ಕೊಂಡಿದ್ದಾರೆ. ಬಟ್ ಇನ್ನೊಂದೇನಪ್ಪ ಖುಷಿ ವಿಚಾರ ಅಂತಂದರೆ, ಅವರು 2 ವರ್ಷದ ಹಿಂದೆ ಸರ್ ನಾವು ಬಂದಿದ್ವಿ, ನೋಡಿದ್ವಿ, ಇದೇ ಥರ ಬಟ್ಟೆ ಬೇಕು, ಇದೇ ಕಲರ್ ಬೇಕು, ಇದೇ ಡಿಸೈನ್ ಬೇಕು ಅಂತೇಳಿ ಆ ಫೋಟೋಸನ್ನು ಇಟ್ಕೊಂಡು ಅವರು ಬಂದು ಅದೇ ಸೇಮ್ ಡಿಸೈನು ಕಲರು ಎಲ್ಲ ಒಂದು ಫೋಟೋದಲ್ಲಿ ತೋರಿಸಿದ್ದಷ್ಟೇ. ಈ ಕಲರಲ್ಲಿ ನೀವು ರೆಡಿ ಮಾಡಿ ಇಟ್ಟಿದ್ರಿ, ಈ ಕಲರಲ್ಲಿ ಸೋಫಾ ಇತ್ತು, ಇದೇ ಥರ ಡಿಸೈನ್ ಇತ್ತು ಅಂತೇಳಿ ಅದೇ ಸೋಫಾನ ಇವತ್ತು ಅವ್ರ ಮನೆಗೆ ರೆಡಿ ಮಾಡಿ ತಗೊಂಡೋಗಿ ಕೊಟ್ಟಿದ್ದೀವಿ. ಬಟ್ ಏನಪ್ಪ ಅಂತಂದರೆ, ತಗೊಂಡೋಗಿ ಇಟ್ಟು ಎಲ್ಲ ಸೆಟ್ ಮಾಡಿದ ತಕ್ಷಣವೇ ಅವ್ರಿಗೆ ಖುಷಿ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಒಂದು ಕೂತ್ಕೊಳ್ಳೋದು, ನಿಂತ್ಕೊಳ್ಳೋದು, ಹೆಂಗೆ ಸೆಟ್ ಮಾಡೋಣ, ಹಂಗೆ ಸೆಟ್ ಮಾಡೋಣ, ಇಲ್ಲಿಡೋಣ ಅಲ್ಲಿಡೋಣ ಅಂತ ಓಡಾಡ್ಕೊಂಡು ಸೆಟ್ಟಿಂಗ್ ಮಾಡೋದ್ರಲ್ಲೇ ವಿಚಾರದಲ್ಲಿದ್ದರು. ಎಲ್ಲ ಸೆಟ್ಟಿಂಗ್ ಆದ ನಂತರ ಅವರಿಗೆ ಮತ್ತೆ ಇನ್ನು ಏನು ವಿಷಯ ಸರ್ ಅಂತ ಕೇಳಿದ್ರೆ ಆವಾಗ ಅವರು ತುಂಬ ಖುಷಿಪಟ್ಟರು. ಏಕೆಂದರೆ 2 ವರ್ಷದ ಹಿಂದೆ ನಾವು ಈ ಸೋಫಾನ ನೋಡಿದ್ವಿ, ಈ ರೀತಿ ಮಾಡಿಸ್ಕೋಬೇಕು ಅಂತ. ನಾನಿವತ್ತು ಏನು ಸೋಫಾನ ಆರ್ಡ್ರ್ ಮಾಡೋಕ್ಕೆ ನಿಮಗೆ ಕೊಟ್ಟಿದ್ವಿ, ಅದೇ ರೀತಿ ಸೋಫಾ ಬಂದಿದೆ. ನಾವು ಅನ್ಕೊಂಡಿದ್ದ ಡಿಸೈನೇ ರೆಡಿ ಮಾಡಿದ್ದೀರಾ, ಅನ್ಕೊಂಡ ಕಲರೇ ಕೂಡ ನನಗೆ ಇವತ್ತು ಸಿಕ್ಕಿದೆ. ನಮ್ಮ ಮನೆಗೆ 3 3 2 ಸೀಟರ್ ತುಂಬ ಮ್ಯಾಚ್ ಆಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳೋ ಮಾತುಗಳನ್ನು ಹೇಳ್ತಾಯಿದ್ರು. ಹಾಗೆ ನಾನು ಎಲ್ಲ ವೀಡಿಯೋಗಳನ್ನ ಮಾಡಿಕೊಂಡು ಅವರೊಟ್ಟಿಗೆ ಒಂದ್ಸರಿ ಮಾತಾಡೋಣ ಅಂತೇಳಿ ನಾನು ಫೋನ್ ಆನ್ ತೆಗೆದುಕೊಂಡು ವಿಡಿಯೋ ಮಾಡಲಿಕ್ಕೆ ಶುರು ಮಾಡ್ತೀನಿ. ಆವಾಗ ಅಲ್ಲಿ ಇದ್ದಂಥ ಯಜಮಾನ್ರು ಬಂದ್ಬಿಟ್ಟು ನಾನೇ ಮಾತಾಡ್ತೀನಿ. ಏಕೆಂದರೆ ಕೆಲವು ಮನೆಗಳಿಗೆ ಹೋದಾಗ ಖುಷಿಪಟ್ಟು ಮಾತಾಡೋರೇ ಬೇರೆ, ಕೆಲವರು ಏ ಇಲ್ಲಪ್ಪ ನಮಗೆ ಅದೆಲ್ಲ ಗೊತ್ತಾಗಲ್ಲ, ನಾವೆಲ್ಲ ಮಾತಾಡೋಕ್ಕೆ ಬರಲ್ಲ, ನಾವೆಲ್ಲ ಮಾತಾಡಲ್ಲ ಅಂತ ಹೇಳೋರೇ ಬೇರೆ. ಏಕೆ ಅಂತಂದರೆ ಅದೇ ಆ ವಿಚಾರದಲ್ಲಿ ಹೇಳ್ತೀನಿ ಅಂತಂದರೆ, ಕೆಲವರು ಅವ್ರಿಗೆ ಏನು ಗೊತ್ತಿರುತ್ತೆ ಅದನ್ನು ಮಾತಾಡಿದ್ರೆ ಸಾಕು ನಮಗೆ. ಅವರು ಮಾತಾಡಲೇಬೇಕು ಅಂತನೂ ಇಲ್ಲ, ಮಾತಾಡಲಿಲ್ಲ ಅಂತನೂ ಅಲ್ಲ. ಬಟ್ ಇವರು ತುಂಬ ಖುಷಿಪಟ್ಟು ನಾನು ಮಾತಾಡ್ತೀನಿ, ನಾನು ಅನ್ಕೊಂಡಿದ್ದನ್ನು ನಾನು ಹೇಳ್ತೀನಿ, 2 ವರ್ಷದ ಹಿಂದೆ ನಾನು ನಿಮ್ಮನ್ನು ನೋಡಿದ್ದೆ, ಇವತ್ತು ಬಂದಿದ್ದೀನಿ, ನಾನು ನೋಡ್ತಾ ಇದ್ದೀನಿ, ನಾನು ಮಾಡಿಸ್ಕೊತೀನಿ ಅಂತೇಳಿ ಅವರು ಇವಾಗ ಮಾತಾಡ್ತಾರೆ. ಅವರು ಡೈರೆಕ್ಟಾಗಿ ಅವ್ರನ್ನ ಮಾತನ್ನ ಕೇಳೋಣ ಬನ್ನಿ, ಏನು ಹೇಳ್ತಾರೆ ನೋಡೋಣ. ಓಕೆ.
ನಮ್ಮ ಹೆಸರು ಶ್ರೀನಿವಾಸಾಚಾರ್ ಅಂತ. ನಾವು ವಿದ್ಯಾಮಾನ್ಯ ನಗರದಲ್ಲಿದ್ದೀವಿ. ಈ 2 ವರ್ಷದ ಹಿಂದೆ ನಾವು ಮನೆ ಕಟ್ಟೋ ಟೈಮಲ್ಲಿ ಇವ್ರ ವಿಡಿಯೋ ನೋಡಿ, ಹೋಮ್ ಕಂಫರ್ಟ್ದು ವಿಡಿಯೋ ನೋಡಿ, ಆಮೇಲೆ ನಾವು ಇಲ್ಲೇ ತೊಗೋಬೇಕು ಅಂತ ಡಿಸೈಡ್ ಮಾಡಿ ಮನೆ ಕಟ್ಟಾದಮೇಲೆ ನಾವು ಹೋಮ್ ಕಂಫರ್ಟ್ ಅವರ ಓನರ್ ಅವ್ರನ್ನ ಭೇಟಿ ಮಾಡಿ ಕೂಡ ಬಂದಿದ್ವಿ 2 ವರ್ಷ ಹಿಂದೆಯೇ. ತಿರ್ಗಿ ಅದೇ ಜಾಗದಲ್ಲಿ ಹೋಗಿ ಭೇಟಿ ಮಾಡಿ ಅವ್ರ ಹತ್ರ ಹೋಗಿ ನಮಗೇನು ಸೆಲೆಕ್ಟ್ ಮಾಡಿ ಬಂದಿದ್ದು ನಮಗೆ ಕಂಫರ್ಟಾಗಿ ಕ್ಲೀನಾಗಿ ಎಲ್ಲ ಕೊಟ್ಟಿದ್ದಾರೆ.
ಸರ್, ಇವಾಗ ನೀವು ಸೋಫಾನ ತರಿಸ್ಕೊಂಡಿದ್ದೀರಾ.
ಹೌದು.
ನೀವು 2 ವರ್ಷದ ಹಿಂದೆ ನಾನು ವಿಡಿಯೋ ನೋಡಿದ್ದೆ, ಈ ಥರ ಸೋಫಾಗಳು ನೋಡಿದ್ದೆ, ಹಾಗಾಗಿ ಹೋಮ್ ಕಂಫರ್ಟ್ಸ್ಗೆ ಭೇಟಿ ಕೊಟ್ಟಿದ್ದೀವಿ ಅಂತ ಹೇಳಿದ್ರಿ. ನೀವು ಯಾವ ವಿಡಿಯೋ ನೋಡಿದ್ರಿ? ಆಮೇಲೆ ಈ ವರ್ಷ ಈ ಮನೆ ಕಟ್ಟಿ 1.5 ವರ್ಷ ಆಯಿತು ಅಂತ ಹೇಳಿದ್ರಿ. 1.5 ವರ್ಷಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಇವಾಗ ಫಿನಿಶ್ ಮಾಡಿ ಸೋಫಾಗೆ ಬಂದಿದ್ವಿ ಅಂತಂದರೆ, ಇದು ಮನೆ ಕಟ್ಟಕ್ಕಿಂತ ಮುಂಚೆ ಎಲ್ಲಿದ್ರಿ, ಮನೆ ಕಟ್ಟಾದ್ಮೇಲೆ ನಮ್ಮನ್ನು ಭೇಟಿ ಮಾಡಿದ್ದೀರಾ?
ಮನೆ ಕಟ್ಟಕ್ಕೆ ಮುಂಚೆ ನಾವು ಇಲ್ಲಿ ಕೆಳಗಡೆ ಇದ್ವಿ, ಆಮೇಲೆ ಪಕ್ಕದ ರೋಡಲ್ಲಿ ಬಾಡಿಗೆ ಮನೇಲಿ ವಾಸ ಮಾಡ್ತಾಯಿದ್ವಿ. ಇಲ್ಲಿಂದ ಸೀದಾ ನಾವು ಅಲ್ಲಿ ಬಂದು ಒಂದು ಸಲ ನನ್ನ ಮಗಳು ಬಂದು ವಿಸಿಟ್ ಹಾಕ್ಬಿಟ್ಟು ಬಂದಾದಮೇಲೆ ನಾವು ಇಲ್ಲೇ ಇದು ಮಾಡಬೇಕು, ಪರ್ಚೇಸ್ ಮಾಡಬೇಕು ಅನ್ನೋ ಒಂದೇ ಒಂದು ಇದು ಇಟ್ಕೊಂಡು, ಆಸೆ ಇಟ್ಕೊಂಡು ನೀವು ಆ ವಿಡಿಯೋನಲ್ಲಿ ನೀವು ಮಾಡಿರ್ತಕ್ಕಂಥ ಇದು ಕೆಲಸದ್ದು ಇದೆಲ್ಲ ತೋರಿಸಿ ಅದನ್ನು ನೋಡಾದ್ಮೇಲೆ ನಿಮ್ಮ ಮೇಲೆ ಫುಲ್ ಫೇತ್ ಬಂದು ನಾವು ಅಲ್ಲೇ ತೊಗೋಬೇಕಮ್ಮ, ತೊಗೊಂಡ್ರೆ ಅಂತ ಹೇಳಿ ಡಿಸೈಡ್ ಮಾಡಿದ್ಮೇಲೆ ನಾನು ನನ್ನ ಮಗಳು ಎಗೈನ್ ನಾವಿಲ್ಲಿ ಇದಾದಮೇಲೆ ಮನೆ ಕಟ್ಟಿ 1.5 ವರ್ಷ ಆದಮೇಲೆ ತಿರ್ಗಾ ನಿಮ್ಮ ಹತ್ರನೇ ಬಂದು ಸೆಲೆಕ್ಟ್ ಮಾಡಿದ್ದು ಐಟಮ್ ಎಲ್ಲ ನಾವು ಏನು ಕಂಫರ್ಟಾಗಿ ನಾವು ಏನು ಸೆಲೆಕ್ಟ್ ಮಾಡಿದ್ದೀವಿ ಅದೇ ಥರ ಒಳ್ಳೆ ಕ್ವಾಲಿಟಿನೂ ಬಂದಿದೆ ಮನೆಗೆ, ಚೆನ್ನಾಗಿದೆ. ನಿಮ್ಮ ಅಪ್ರೋಚಿಂಗು ಭಾಳ ಚೆನ್ನಾಗಿದೆ. ನಿಮ್ಮ ಒಂದು ಕಾನ್ಫಿಡೆನ್ಸ್ ಲೆವೆಲ್ ನೋಡೇ ನಾವು ಅರ್ಧ ನಾವು ನಿಮಗೆ ಹತ್ರ ತೊಗೊಳ್ಳೇಬೇಕು ಅಂತ. ಇಲ್ಲಿ ಸಾವಿರಾರು ಅಂಗಡಿಗಳಿದೆ ಇಲ್ಲಿ, ನಾವೇನು ಗೊತ್ತಿಲ್ಲದೆ ಇರೋಲ್ಲ.
ಹೌದು,
ಆದರೂ ನಿಮ್ಮ ಹತ್ರ ಬಂದಿದ್ದೀವಿ ಅಂದರೆ ನಿಮ್ಮ ಒಂದು ಕಂಫರ್ಟ್ ಝೋನ್ದು ನಿಮ್ಮ ಒಂದು ಕಾನ್ಫಿಡೆನ್ಸ್ ಲೆವೆಲ್ ನೋಡಿ ನಾವು ನಿಮಗೆ ಬಿಸ್ನೆಸ್ ಕೊಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ನಿಮ್ಮ ಹತ್ರ ಬಂದು ನಾವು ಪರ್ಚೇಸ್ ಮಾಡಿ ಇದು ಮಾಡಿದ್ದೀವಿ ಸರ್.
ಓಕೆ, ಈಗ 2 ವರ್ಷದ ಹಿಂದೆ ವಿಡಿಯೋ ನೋಡಿದ್ರಿ ಅಂತಂದ್ರಿ.
ಹೌದು.
2 ವರ್ಷದ ಹಿಂದೆ ಹಾಕಿದ್ದು ನಾನು ವಿಡಿಯೋ, 2 ವರ್ಷ ಆದಮೇಲೆ ಇವಾಗ ನೀವು ಆರ್ಡರ್ ಮಾಡಿದ್ದು, ಅಲ್ಲಿವರೆಗೂ ಅಟ್ಲೀಸ್ಟ್ ನನ್ನ ಥರ ಈಗ ಒಂದು ಒಳ್ಳೆ ರೀತಿಲಿ ಒಂದು ಕ್ವಾಲಿಟಿ ಕೊಡಬೇಕು ಅಂತ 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 ಹಾಕಿರೋಂಥ ವಿಡಿಯೋಗಳು ಯಾವುವು ನಿಮಗೆ ಸಿಗ್ಲೇ ಇಲ್ವಾ?
ಹೌದು. ಇಲ್ಲ, ಬೇಜಾನ್ ಸಿಕ್ಕಿದೆ. ಆದರೆ ನಾವು ಅದರ ಬಗ್ಗೆ ಅಷ್ಟು ಕಾನ್ಫಿಡೆನ್ಸ್ ಆಗಿ ಹೇಳೋದವ್ರು ಯಾರೂ ಇಲ್ಲ. ನಿಮ್ಮ ವಿಡಿಯೋ ನೀವು ಮಾಡಿ ಮಾಡಿ ನೀವು ಅಪ್ರೋಚಿಂಗ್ ತೋರಿಸೋ ಒಂದು ಈ ರೀತಿ ಇರ್ಬೋದು, ಸೋಫಾ ಮೇಲೆ ಒಂಥರ ಕುಣಿದು ಇದು ಮಾಡಿ ಕುಪ್ಪಳಿಸಿರೋದು ಇರ್ಬೋದು, ಆ ಥರ ಅಪ್ರೋಚಿಂಗಲ್ಲಿ ಯಾರೂ ನನಗೆ ಅದು ತೋರಿಸಲಿಲ್ಲ. ನಾನು ನನ್ನ ಮಗಳು ಅದನ್ನು ಇಷ್ಟನೂ ಪಡಲಿಲ್ಲ. ನಿಮ್ದು ಏನು ಕಾನ್ಫಿಡೆನ್ಸ್ ಇತ್ತು ಅಷ್ಟಕ್ಕೆ ಬಿಟ್ಟು ನಾವು ಬೇರೆ ಇನ್ಯಾವುದೋ ನಾವು ನೋಡೋಕ್ಕೆ ಹೋಗಿಲ್ಲ.
ಹಾಗಾಗಿ ನಿಮ್ಮ ಹತ್ರನೇ ಬಂದು ನಿಮ್ಮ ಹತ್ರನೇ ತೊಗೊಂಡಿದ್ದು.
ಇಲ್ಲ, ಅಕ್ಕ ಬಂದಾಗ ಒಂದ್ಸತಿ ನನ್ ಈಗ ಮೊನ್ನೆ ಬಂದಾಗ ಫೋನ್ ಮಾಡಿದಾಗ, ಇಲ್ಲ ನಾನು 2 ವರ್ಷದ ಹಿಂದೆ ಬಂದಿದ್ದೆ,
ಹ್ಞೂ
ನಿಮ್ಮನ್ನು ನೋಡೋಕ್ಕೆ ಬಂದಿದ್ದೀನಿ, ನಾನು ಆರ್ಡ್ರ್ ಕೊಡೋಕ್ಕೆ ಬಂದಿದ್ದೀನಿ ಅಂದಾಗ ನನಗೆ ಬೇಜಾರಾಯಿತು, ಇವ್ರು ಹಿಂಗೆ ಅಂತ ಹೇಳ್ತವ್ರೆ, ನಾನು ಇಲ್ವಲ್ಲ ಅಲ್ಲಿ ಅಂತ.
ಹೌದು
ಆಮೇಲೆ ಎಲ್ಲಿದ್ದೀರಾ ಅಂತ ಕೇಳಿದಾಗ ನಾನು ಗೋಡನಲ್ಲೇ ಇದ್ದೀನಿ. ಸರಿ, ಹಂಗಾರೆ ಗೋಡನಲ್ಲಿದ್ದರೆ ನಾನು ಬರ್ತೀನಿ ರೀ, ಗೋಡನ್ ಹತ್ರ ಇದ್ದೀನಿ ಅಂದರೆ ನಾನು ಮನೇಲಿ ಊಟಕ್ಕೆ ಹೋಗಿದ್ದೆ, ಬರ್ತಾ ಇದ್ದೀನಿ ರೀ ಅಂತ ಬಂದೆ.
ಹೌದು ಹೌದು,
ಬಟ್ ಅವಾಗ ಅವರು ನೋಡಿದ ಮೇಲೆ ಗೊತ್ತಾಯಿತು ನಾನು 2 ವರ್ಷದ ಹಿಂದೆ ಇವರನ್ನ ನಾನು ನೋಡಿದ್ದೆ ಅಂತ, ನೋಡಿದ್ದೀನಿ ಅಂತ ಗೊತ್ತಾಯಿತು.
ಭೇಟಿ ಮಾಡಿದ್ದೀರಿ ಅಂತ ಅನ್ನಿಸ್ತಾ.
ಹೌದು ಹೌದು.
ಹ್ಞೂ
ಯಾಕೆಂದರೆ ಎಷ್ಟೋ ಜನ 1.5 ವರ್ಷದ ಹಿಂದೆ ಬಂದಿರೋರು, 1 ವರ್ಷದ ಹಿಂದೆ ಬಂದಿರೋರು, 2 ವರ್ಷದ ಹಿಂದೆ ನೋಡಿರೋರು, ಅಂಥವರೆಲ್ಲ ಬಂದು ಮಾಡಿಸ್ಕೊಂಡು ಹೋಗಿದ್ದಾರೆ. ಇಲ್ಲೇ ಅಂತಲ್ಲ, ಈಗ ರಾಯಚೂರ್ವರೆಗೂ.
ಸರ್, ನಾವು ಇಲ್ಲಿ ಪಿಲ್ಲರ್ ಹಾಕಿದಾಗಿಂದಾನೇ ನಿಮ್ಮ ಹತ್ರ ತಗೋಬೇಕು ಅಂತ ಕಾನ್ಫಿಡೆನ್ಸ್ ಬಂದಿದ್ದೆ.
ಮಾಡಿದ್ರಾ?
ಆವತ್ತಲ್ಲಿ ಪಿಲ್ಲರ್ ಹಾಕಿದಾಗಿಂದಾನೇ ನಾವು ನಿಮ್ಮ ಹತ್ರ ಬಂದು ಇದು ಮಾಡಿ ನೋಡಿ ಅವತ್ತೇ ಮುಂದೆ
ಹೇಳಿ ಹೇಳಿ. ಹ್ಞೂ ಹ್ಞೂ ಅಂದರೆ ಈ ಮನೆ ಕಟ್ಟಕ್ಕೆ ಶುರು ಮಾಡಿದಾಗ ಇದೇನು ಮೇಲ್ಗಡೆ ಪಿಲ್ಲರನ್ನ ರೈಸ್ ಮಾಡೋಕ್ಕೆ ಶುರು ಮಾಡಿದಾಗ ನನ್ನ ಹತ್ರ ಬಂದಿದ್ದೀರಾ?
ಮಾಡಿದಾಗಲೇ ಬಂದಿದ್ವಿ.
ಹಾಂ, ಆವತ್ತು ಬಂದು ಎಲ್ಲ ನೋಡ್ಕೊಂಡು ಕ್ವಾಲಿಟಿ.
ಹೌದು, ಆವತ್ತು ನನ್ನ ಮಗಳು ನಮ್ಮ ನೋಡಿಕೊಂಡು ನಿಮ್ಮ ಹತ್ರ ಮಾತಾಡಿ ಕೂಡ ಬಂದ್ವಿ. ನಿಮಗೆ ಜ್ಞಾಪಕ ಇದೆಯೋ ಇಲ್ವೋ?
ಹ್ಞೂ ಇಲ್ಲ, ಅಕ್ಕನ ನೋಡಿದ್ದೀನಿ ನಾನು, ಅಕ್ಕ ಬಂದಿದ್ರು.
ಹಾಂ, ಆವತ್ತು ನನ್ನ ಮಗಳು ಬಂದು ಆಮೇಲೆ ತಿರ್ಗಿ ಅಲ್ಲೇ ಹೋಗ್ಬೇಕು ಅಂತ ಡಿಸೈಡ್ ಮಾಡಿ ಬಂದಿರೋರು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೋಡಿ ಸರ್, ರೋಡ್ಗೆ ಒಬ್ಬೊಬ್ರು ಇದ್ದಾರೆ.
ಹೌದು
ನಿಮಗೆ ತಿಳಿದಾಗ ಏನು ನಿಮ್ಗೇನು ಬೆಂಗಳೂರು ಭಾಳ ವಿಶಾಲವಾಗಿದೆ, ಇಲ್ಲಿ ಪಕ್ಕದಲ್ಲೇ 2-3 ಕಡೆ ಇದೆ, ನೈಸ್ ರೋಡ್ ಪಕ್ಕದಲ್ಲೇ 2-3 ಗೋಡೌನುಗಳಿದೆ.
ಹೌದು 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 ಹೌದು.
ಎಲ್ಲನೂ ನೋಡಿಕೊಂಡು ನಾವು ನಿಮ್ಮ ಹತ್ರನೇ ಬಂದಿದ್ದೀವಿ. ಉದ್ದೇಶ ಏನು ಅಂದರೆ, ನೀವು ಒಂದು ಆ ಕ್ವಾಲಿಟಿ ಕೊಡ್ತೀರಾ, ಆ ಕ್ವಾಲಿಟಿ ಮೇಂಟೈನ್ ಮಾಡ್ತೀರಾ, ನಮಗೆ ಆ ಫೇತ್ ಬಂತು.
ಹಾಂ,
ನಿಮ್ಮ ನಿಮ್ಮ ಮಾತಿನ ಮೇಲೆ ನಮಗೆ ನಂಬಿಕೆ ಇರೋದ್ರಿಂದ ನಾವು ನಿಮ್ಮ ಹತ್ರನೇ ಮಾಡಬೇಕು ಅನ್ನೋ ಒಂದೇ ಒಂದು ಕಾಳಜಿಯಿಂದ ಬಂದಿದ್ದು.
ಹೌದು. ಓಕೆ, ಇವಾಗ ನೀವು ಹೇಳಿದ್ರಿ, ಈಗ ನಿಮ್ಮ ಮೇಲೆ ನಂಬಿಕೆ ಇಟ್ಟು ನಾವು ವ್ಯವಹಾರ ಮಾಡಿದ್ದೀವಿ ಅಂತ.
ಹೌದು,
ಈಗ ನಾನು ಐಟಮ್ ತಂದು ನಿಮ್ಮ ಮುಂದೆ ಇಟ್ಟಿದ್ದೀನಿ, ಈ ಐಟಮ್ ನೋಡಿದ್ಮೇಲೆ ನಂಬಿಕೆ ಕೆಡ್ಸ್ಕೊಂಡಿದ್ದೀವಿ ಅಂತ ಅಂತೀರಾ, ಉಳಿಸ್ಕೊಂಡಿದ್ದೀವಿ ಅಂತೀರಾ?
ಉಳಿಸ್ಕೊಂಡಿದ್ದೀರಾ ಅಂತ ನಮಗೆ ಇದು ಬಾಳಿಕೆ ಬಂದ್ಬಿಡ್ತೀವಿ.
<laughs>
ಇವಾಗ ನೋಡಿದ್ರೆ ನಾವೇನು ಸೆಲೆಕ್ಟ್ ಮಾಡಿದ್ದೀವಿ ಅದೇ ಪೀಸ್ ಕೊಟ್ಟಿದ್ದೀರಾ, ನಾವು ಹೇಗೆ ಹೇಳಿದ್ದೀವಿ ಅದೇ ಥರ ಮಾಡಿದ್ದೀರಾ, ಇದನ್ನು ನೀವು ಇದು ಮಾಡಿಕೊಡ್ತೀರಾ ಅನ್ನೋ ಒಂದು ನಂಬಿಕೆ.
ಹ್ಞೂ ಹಾಂ
ನಾಳೆ ಬೆಳಗ್ಗೆ 10 years guarantee, ಯಾರು ಇರ್ತೀವೋ ಯಾರು ಇರಲ್ವೋ ಅದರಲ್ಲಿ ನಾವು ಇಲ್ಲಿ ನಿಮ್ಮ ಮೇಲೆ ಫೇತ್ ಇಟ್ಕೊಂಡು ನಾವು ಮಾಡಿರೋದ್ರಿಂದ ನೀವು ನಮಗೆ ಮೋಸ ಮಾಡಿರಲ್ಲ ಅನ್ನೋ ಒಂದೇ ಒಂದು ಕಾನ್ಫಿಡೆನ್ಸ್ ಮೇಲೆ ನಾವು ಇಲ್ಲಿ ನಿಮ್ಮ ಹತ್ರ ಬಂದಿದ್ದು.
ಹ್ಞೂ ಹೌದು. ಹ್ಞೂ ಹ್ಞೂ ಓಕೆ, ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ.
ಹೇಳಿ ಸರ್.
ಈಗ ನಾನೀಗೊಂದು ಈಗ ಈ ಐಟಮ್ ಕೊಟ್ಟಿದ್ದೀನಿ, ಒಂದು ಕ್ವಾಲಿಟಿ.
ಹಾಂ ಸರ್.
ಈಗ ಒಂದು ವೇಳೆ ನೀವೇನಾರ ತುಂಬ ಜೋಪಾನವಾಗಿ ಗಲೀಜು ಮಾಡ್ಕೊಳ್ದಂಗೆ ನೀಟಾಗಿ ಇಟ್ಕೊಂಡ್ರೆ, ನಾಳೆ ದಿವಸ ಅವರು ಮಗನೋ ಮಗಳೋ ಗೊತ್ತಿಲ್ಲ, ಅವಳು ಹೇಳ್ತಾಳೆ, ಮೊಮ್ಮಗಳು ಅವಳು ಹೇಳ್ತಾಳೆ, ನಮ್ಮ ತಾತ ತಂದಿರೋದಿದು, ಇದನ್ನು ನನಗೆ ರಿಪೇರಿ ಮಾಡ್ಕೊಡ್ಬೇಕು, 20 ವರ್ಷ ಆದಮೇಲೆ ತಗೊಬರ್ಬೋದು, ಹೇಳೋಕ್ಕಾಗಲ್ಲ.
ಹ್ಞೂ ಮೊಮ್ಮಗಳು. ಹ್ಞೂ ಹ್ಞೂ ಹಾಂ ಹೌದು, ನಿಜ.
20 ವರ್ಷ ಆದಮೇಲೆ, ಯಾಕೆಂದರೆ 20 ವರ್ಷ ಗಂಟ ಅದು ಆ ಥರ ಇರತ್ತೆ ಕ್ವಾಲಿಟಿ, ಆ ಲೆವೆಲ್ಗೆ ಇರತ್ತೆ.
ಆ ರೇಂಜ್.
ಯಾಕೆಂದರೆ ಇವತ್ತು ನಾನು ಈ ವಿಡಿಯೋ ಏನು ಬಿಟ್ಟೆ 2.5 ವರ್ಷದ ಹಿಂದೆ, 3 ವರ್ಷದ ಹಿಂದೆ ಆ ಮಾತುಗಳನ್ನ ಕೇಳಿದ್ದೀನಿ. ನನ್ನ ತಂದೆ ತಂದಿದ್ದು, ಅವ್ರು ಮಾಡಿಸಿದ ಸೋಫಾ ಇದು, ನಮ್ಮ ತಾತ ಮಾಡಿಸಿದ ಸೋಫಾ ಇದು, ಇದು ನನಗೆ ಹಾಳು ಮಾಡೋಕ್ಕೆ ಇಷ್ಟ ಇಲ್ಲ, ನನಗೆ ಈ ಸೋಫಾನ ರೆಡಿ ಮಾಡಿಕೊಡಿ, ನನಗೆ ಅದೇ ಫ್ರೇಮ್ ಅದೇ ಡಿಸೈನು, ನೀವು ಬಟ್ಟೆ ಚೇಂಜ್ ಮಾಡಿ ಫೋಮ್ ಹಾಕ್ಕೊಡಿ ಅಂತ ಬರ್ತಾರೆ.
ಹೌದು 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 ಹೌದು.
ಇದೇ 20 ವರ್ಷದ ಮುಂದೆ, ಇದನ್ನು 20 ವರ್ಷದ ಮುಂದೆ ನೀವು ತಗೊಂಬಂದರೆ ನಾನು ಇದು ಫ್ರೇಮು ಚೇಂಜ್ ಮಾಡಲ್ಲ, ಕುಷನ್ ಚೇಂಜ್ ಮಾಡಲ್ಲ, ಬರೀ ಬಟ್ಟೆ ಚೇಂಜ್ ಮಾಡ್ತೀನಿ ಅಷ್ಟೇ, ಏನು ಚೇಂಜ್ ಮಾಡಲ್ಲ, ಬರೀ ಬಟ್ಟೆ ಹಾಂ, ಬರೀ ಬಟ್ಟೆ ಮಾತ್ರ ಚೇಂಜ್ ಮಾಡ್ತೀನಿ, ಇದೇ ಕಂಡೀಷನ್ ಕೊಡ್ತೀನಿ ನಾನು.
ಹಾಂ ಖುಷಿ ಬಟ್ಟೆ ಕೋತ್ ಮಾತ್ರ.
ಯಾಕೆಂದರೆ ಆ ಥರ ಮೆಟೀರಿಯಲ್, ಆ ಥರ ಕ್ವಾಲಿಟಿ ನಾನು ಇದರಲ್ಲಿ ಯೂಸ್ ಮಾಡಿರ್ತೀನಿ.
ನಮ್ಗೆ ಅದೇ ನಂಬಿಕೆ ಸರ್, ನೀವು ಅದು ಮಾಡ್ತೀರಾ, ಆ ಹೋಪ್ ಮೇಲೆ ನಾವು ನಿಮ್ಮ ಹತ್ರ ಬಂದಿರೋದು.
ಹ್ಞೂ ಹೌದು. ಆಮೇಲೆ ಇವಾಗಲೂ ಏನು ಮಾಡ್ತೀನಿ ಅಂದರೆ, ತುಂಬ ಈಗ ಸುಮಾರು ಜನ ಕೇಳ್ತಾರೆ, ಸರ್ ಸರ್ವಿಸ್ ಮಾಡ್ತೀರಾ, ಈ ರಿಪೇರಿ ಮಾಡಿಕೊಡ್ತೀರಾ?
ಹ್ಞೂ
ಕೆಲಕ್ಕೆ ಏನಂದರೆ ಒಂದು ಟ್ರಸ್ಟು, ನನ್ನ ತಂದೆ ತಗೊಂಬಂದಿದ್ದು ಸೋಫಾ ಇದು, ಇದನ್ನು ನಾನು ಕಳೆಯೋಕ್ಕೆ ಇಷ್ಟ ಇಲ್ಲ, ಇದನ್ನು ನಾನು ಇಟ್ಕೋಬೇಕು, ನಾನು ಇದನ್ನು ನಾನೇ ರಿಪೇರಿ ಮಾಡಿಸ್ಬೇಕು, ನಾನು ಡಿಸೈನ್ ಅದು ಹೆಂಗೈತೆ ಅದನ್ನೇ ಅದೇ ಥರನೇ ಮಾಡಿಸ್ಬೇಕು ಅನ್ನೋದು ಎಷ್ಟೋ ಜನಕ್ಕೆ ಇವತ್ತಿಗೂ ಒಂದು ಟ್ರಸ್ಟ್ ಐತೆ, ನನ್ನ ತಂದೆದು, ತಾತಂದು, ಅಪ್ಪ ಅಮ್ಮಂದು ಅಂತೇಳಿ, ಅಣ್ಣ ತಂದಿದ್ದು ಅಂತ.
ಹೌದು, ಕಾನ್ಬಿಡೋದು. ಹೌದೌದು ಹೌದು.
ಹಂಗಾಗಿ ಏನು ಮಾಡ್ತೀನಿ, ಆ ಥರ ಇದ್ರೂ ಕೂಡ ಫ್ರೇಮ್ ಚೆನ್ನಾಗಿತ್ತು ಅಂದರೆ ಸೀರಿಯಸ್ ಆಗಿ ಬಿಚ್ಚಿ ರೆಡಿ ಮಾಡಿ ಕೊಡ್ತೀನಿ.
ಹ್ಞೂ
ಅವರ ಹಳೆ ನೆನಪುಗಳು, ಅಪ್ಪನ ನೆನಪು, ಅಮ್ಮನ ನೆನಪು ಏನಿರ್ತದೆ ಆ ನೆನಪು ಫಿಲ್ ಮಾಡ್ತೀನಿ, ಫಿಲ್ ಮಾಡಿಸ್ತೀನಿ, ನಾನು ಮಾಡಿಕೊಡ್ತೀನಿ.
ಮರುಕಳಿಸೋ ಥರ ಫುಲ್ಫಿಲ್ ಮಾಡಿಕೊಡ್ತೀರಾ.
ಅಂದರೆ ಫ್ರೇಮ್ ಚೆನ್ನಾಗಿದ್ದರೆ, ಇವಾಗ ಇದರಲ್ಲಿ ಇರೋ ಥರ ಫ್ರೇಮ್ ಎಲ್ಲದರಲ್ಲೂ ಇತ್ತು ಅಂದರೆ 100% ರೆಡಿ ಮಾಡ್ಬೋದು.
ಸರಿ.
ಇಲ್ಲ ಒಂದು ವೇಳೆ ಫ್ರೇಮ್ ಸರಿ ಇಲ್ಲ ಅಂದರೆ ಮಾಡೋಕ್ಕಾಗಲ್ಲ.
ಹಾಂ ಸರಿ, ಆಗಲ್ಲ. ಹಾಂ
ಕೆಲವ್ರು ಹೇಳ್ತೀನಿ ಸರ್ ಕಂಡೀಷನ್ ಚೆನ್ನಾಗಿದ್ದರೆ ಮಾಡಿಕೊಡ್ತೀನಿ ಅಂತ, ಅಂಥದ್ದನ್ನು ಮಾಡು ಕೊಟ್ಟಿದ್ದೀನಿ.
ಹ್ಞೂ ನೀವು ಅದರಲ್ಲೂ ನೀವು ರೇಟೂ ಅಷ್ಟೇ ಮಾರ್ಜಿನಬಲ್ ಆಗಿ ಮಾಡಿಕೊಂಡು ಇದು ಮಾಡ್ತಾಯಿದ್ದೀರಾ.
ಹೌದೌದು. ಯಾಕೆಂದರೆ ಇವಾಗ ಇದನ್ನ ಹೋಗಿ ಒಂದು ಶೋರೂಮಲ್ಲಿ ತಗೋತೀವಿ ಅಂತಂದರೆ ಅದ್ರದ್ದು ಬಡ್ಜೆಟೇ ಬೇಜಾನೈತೆ.
ಬೇರೆ. ಹೌದು, ನಿಜ ನಿಜ.
ಈಗ ಆ ದೊಡ್ಡ ಮಟ್ಟದಲ್ಲಿ ಈಗ ಹೋಗಿ ಆಚೆ ತಗೊಬರೋಕ್ಕಾಗಲ್ಲ.
ಹೌದು
ಈಗ ಒಂದೊಬ್ಬ ಈಗ ನಾರ್ಮಲ್ ಪೀಪಲ್ ಬಂದ್ಬಿಟ್ಟು ಒಂದು ಸಿಂಗಲ್ ಬೆಡ್ರೂಮ್ ಹಾಲು ಅಡುಗೆ ಮನೆ ಕಟ್ಬಿಟ್ಟು ಒಂದು 3+1 ಒಂದು ಸೋಫಾ ತಗೋತೀವಿ ಅಂತಂದರೆ ಅವ್ರು ಹೋಗಿ ಆಚೆ ತರೋಕ್ಕಾಗಲ್ಲ, ಒಂದು ಶೋರೂಮಲ್ಲಿ ದುಡ್ಡು ಕೊಟ್ಟು ತಗೊಬರೋಕ್ಕಾಗಲ್ಲ.
ಹೌದು, ನಿಜ.
ಅದೇ ನಾನು ಈ ಫ್ಯಾಕ್ಟ್ರಿಗಳಲ್ಲಿ ತೊಗೊಂಡೋಗ್ಬೋದು, ನನ್ನದೇ ಫ್ಯಾಕ್ಟ್ರಿ ಅಂತಲ್ಲ.
ಹೌದೌದು ಹೌದು.
ಈ ಥರ ಒಂದು ಕ್ವಾಲಿಟಿ ಮೇಂಟೈನ್ ಮಾಡಿ ನಾನು ಯಾರು ಮಾಡ್ತೀನಿ, ಮಾಡ್ತಾ ಇದ್ದೀವಿ ಅಂತ ಹೇಳಿ ಹೋಗಿ ಅವ್ರ ಮುಂದೆ ನಿಂತ್ಕೊಂಡು ನೋಡಿ, ಇಲ್ಲ ಪರವಾಗಿಲ್ಲ ಚೆನ್ನಾಗಿ ಮಾಡ್ತಾರೆ ಅನ್ನೋ ಜಾಗದಲ್ಲಿ ಪರ್ಚೇಸ್ ಮಾಡ್ಬೋದು.
ಹಾಂ ನಿಜ.
ಈಗ ನನ್ನ ಹತ್ರನೇ ತಗೋಬೇಕು ಅಂತೇನಿಲ್ಲ ಅಷ್ಟೇ ಆ ಒಂದು ಉದ್ದೇಶನ.
ಇಲ್ಲ, ಹೌದು ಸರ್. ಇಲ್ಲ.
ಯಾಕೆಂದರೆ ನಾನೇ ನನ್ನ ಹತ್ರನೇ ಬರಬೇಕು ಅನ್ನೋದೇನಿಲ್ಲ.
ಹ್ಞೂ
ಈಗ ಈ ಥರ ಕ್ವಾಲಿಟಿ ಯಾರು ಕೊಡ್ತಾರೆ ಹೋಗ್ಬೋದು ಅವ್ರ ಹತ್ತತ್ರ ಇರೋ ಒಂದು ಜಾಗದಲ್ಲಿ.
ಅದು
ಇಲ್ಲ ನಾನು ಇಲ್ಲೇ ತಗೋಬೇಕು, ನಿಮ್ಮ ಹತ್ರನೇ ತಗೋಬೇಕು ಅನ್ನಂಗಿದ್ರೆ ಆ ನಂಬಿಕೆ ಉಳಿಸ್ಕೊತೀವಿ, ನಂಬಿಕೆ ಕೆಡಿಸ್ಕೊಳಲ್ಲ.
ಸರ್, ನಾವು ತೊಗೊಂಡ್ವಿ. ನೆಕ್ಸ್ಟ್ ನಮ್ಮ ಕಡೆಯವ್ರನ್ನ ನಿಮಗೆ ನಾವು ಅಪ್ರೋಚ್ ಮಾಡ್ತೀವಿ.
ಹ್ಞೂ ಹ್ಞೂ
ಅವರೇ ಬಂದು ನೋಡಿದ್ರೆ ಕ್ವಾಲಿಟಿ ಆ್ಯಕ್ಚುಲಿ ಅವರೇ ಬಂದು ನಿಮ್ಮ ಹತ್ರ ಅಡ್ರೆಸ್ ತೊಗೊಂಡು ಬರ್ತಾರೆ.
ಹೌದೌದು.
ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ.
ಈಗ ಎಷ್ಟೋ ಜನ 2 ವರ್ಷ ಆದಮೇಲೆ ಹೌದು,
ಕಾನ್ಬಿಡಿ ಇರೋದೇ quality sir main. Quality conscious ಇಲ್ಲ ಅಂದರೆ ಬೆಳೆಯೋಕ್ಕಾಗಲ್ಲ.
ಸಾಧ್ಯನೇ ಇಲ್ಲ.
ಇವನ್ 2 ದಿನಕ್ಕೆ ನೀವು ಏನೋ ಮಾಡ್ಬೋದು ಅನ್ನೋ ತೊಗೋಬೋದು, ಬಿಸಾಕ್ಬಿಡ್ಬೋದು.
ಹ್ಞೂ
ಆದರೆ ನೀವು ಕ್ವಾಲಿಟಿ ಕಾನ್ಷಿಯಸ್ ಇರೋದ್ರಿಂದ ನಾಳೆ ಬೆಳಗ್ಗೆ ನೀವು ಡೆವಲಪ್ ಆಗೇ ಆಗ್ತೀರಾ, ನೀವು ಫುಲ್ ಡೆವಲಪ್ಲಿ ಆಗ್ತೀರಾ.
ಹ್ಞೂ ಹೌದು.
ಮೇಯ್ನ್ ಏನು ಅಂದರೆ ಕ್ವಾಲಿಟಿ ಇರಬೇಕು.
ಯಾಕೆಂದರೆ ಇದುವರೆಗೂ ಈಗೇನು 2 ವರ್ಷದ ಹಿಂದೆ ಹಾಕಿದ ವಿಡಿಯೋದಲ್ಲಿ ಬಂದಿರೋಂಥ ಜನ ನಿಜವಾಗ್ಲೂ ಡೆವಲಪ್ ಮಾಡವ್ರೆ,
ಹ್ಞೂ ಹಾಂ, ಅದೇ ಥರನೇ ನಿಮಗೆ ಕ್ವಾಲಿಟಿ ಬಗ್ಗೆ ಕಾನ್ಷಿಯಸ್ ಇರೋದ್ರಿಂದ ನೀವು ಡೆವಲಪ್ ಆಗೇ ಆಗ್ತೀರಾ ಖಂಡಿತವಾಗ್ಲು.
ಡೆವಲಪ್ ಮಾಡವ್ರೆ ಅವರು. ಹಾಂ ಹೌದು. ಹ್ಞೂ
ಯಾಕಂದರೆ ನಿಮ್ಮ ಮೂಮೆಂಟ್ಸು ಎಲ್ಲ ನೋಡಿ ನಾವು ನಿಮ್ಮ ಮೇಲೆ ನಾವು ಅಷ್ಟು ಫೇತ್ ಇಟ್ಟಿದ್ದು.
ಹ್ಞೂ ಹೌದು.
ಕುಣಿದಾಡಿ ಇದು ಮಾಡಿ ಮಾಡಿದ್ರು ಏನಪ್ಪ ಈ ಥರ ಸೋಫಾ ಕುಣಿದಾಡ್ಬೋದಾ?
ಇವಾಗ ನಾನು ಕುಣಿದಾಡಿದ್ದನ್ನ ನೀವು ನೋಡಿದ್ರಿ ಅಲ್ಲ?
ಅಲ್ಲ, ನಾನು ಅದೇ ಅಂದ್ಕೊಂಡಿದ್ದು. ಈ ಥರ ರೇಂಜಲ್ಲಿ ನನ್ನ ಮಗಳು ತೋರಿಸಿದಾಗ ವಿಡಿಯೋ ನಿಮ್ಮದು, ಏನಪ್ಪ ಸೋಫಾ ಮೇಲೆ ಈ ರೇಂಜಲ್ಲಿ ಮಾಡ್ತಾರಲ್ಲ, ಅದು ತಡೆಯುತ್ತಾ, ಇವ್ರು ಏನು ಬೋಗಸ್ ಮಾಡ್ತಾ ಇದ್ದಾರಾ?
ಹ್ಞೂ ಹಾಂ
ಫಸ್ಟ್ ಆಫ್ ಆಲ್ ನಿಮ್ಮದು ನೋಡಿದಾಗ ಅದೇ ಅಂದ್ಕೊಂಡೆ, ಬರೀ ಪರ್ಟಿಕ್ಯುಲರ್ಗೆ ಆ ಸೋಫಾ ಮಾತ್ರ ಏನ ಆಟ ಆಡ್ತಾರ ಇವರು, ಬರೀ ಅದ್ರ ಮೇಲೆ ಆಟ ಆಡ್ಕೊಂಡು ಇದ್ರ ಮೇಲೆ ಗ್ರಿಪ್ ಇಟ್ಕೊಂಡು ಏನನ್ನ ಆಡ್ತಾರ ಅನ್ನೋದೆಲ್ಲ ಡೌಟ್ ಬಂತು.
ಹೌದು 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 ಹೌದು. ಹಾಂ ಹಾಂ
ಆಮೇಲೆ ನಿಮ್ಮದು ಫ್ಯಾಕ್ಟ್ರಿ ಔಟ್ಪುಟ್ಟು ನೀವು ನೋಡ್ತಾ ಫ್ರೇಮ್ ಸಮೇತ ನೀವು ತೋರಿಸಿದಾಗ ಅದು ನಿಮಗೆ ಮೇಲೆ 100% ಕಾನ್ಫಿಡೆನ್ಸ್ ಬಂತು ನಮ್ಗೆ.
ಹಾಂ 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 ಹಾಂ.
ಹಾಗಾಗಿ ನಿಮ್ಮ ಹತ್ರ ಮಾಡಿದೆ.
ಇವಾಗ ನಾನು ಕುಣ್ದಿದ್ದು ನೋಡಿದ್ರಿ, ಈಗ ಇಬ್ಬರು ಒಟ್ಟಿಗೆ ಒಂದ್ಸತಿ ಕುಣಿಯೋಣ ಇಲ್ಲಿ?
ಹೌದು. ಬೇಡ ಸರ್,
ಅಲ್ಲ, ಎಲ್ಲರೂ ಒಟ್ಟಿಗೆ ಒಂದ್ಸತಿ ಕುಣಿಯೋಣವಾ?
ಬೇಡ ಸರ್, ನಮ್ಮ ಬೇಡ ಬೇಡ, ನಮ್ಮದು ಕ್ವಾಲಿಟಿ ಸಖತ್ತಾಗಿದೆ, ನಿಮ್ಮ ಮೇಲೆ ನಂಬಿಕೆ ಇದೆ, ಬೇಡ.
ಕ್ವಾಲಿಟಿ ಟೆಸ್ಟ್ ಮಾಡಿದ್ರಂತೆ. ಅಮ್ಮ, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
Okay, thank you sir.
ಹ್ಞೂ, ಅಲ್ಲ, ನೇರವಾಗಿ ಸಾರ್ವಜನಿಕರು ಮುಂದೆ ಹೇಳ್ಬಿಡಿ, ಬನ್ನಿ ಇಲ್ಲಿ.
ಇಲ್ಲೇ ಬಾ
ಈಗ 1.5 ವರ್ಷದ ಹಿಂದೆ, 2 ವರ್ಷದ ಹಿಂದೆ
ಹಾಂ, ಹೇಳಿ. ಹೌದು
ಮಗಳು.
ಅಮ್ಮ ಮಗಳು ಇಬ್ಬರು ಹೋಮ್ ಕಂಫರ್ಟ್ಸ್ಗೆ ಭೇಟಿ ಕೊಟ್ಟಿದ್ರಿ.
ಹೌದು ಹೌದು,
ಅವತ್ತು ನೋಡಿದ್ದಂಥ ಡಿಸೈನು ಕೂಡ ಇವತ್ತು ಅದೇ ಕಲರ್ ಅದೇ ಡಿಸೈನ್ ಹಿಡ್ಕೊಂಡು ಬಂದು ನನಗೆ ಇದೇ ಡಿಸೈನ್ ಬೇಕು ಅಂತ ಹೇಳಿ ಸೋಫಾನ ರೆಡಿ ಮಾಡಿಸಿ ತಂದಿದ್ದೀರಾ. ಇವಾಗ ನೀವು ಈ ಡಿಸೈನ್ ನೋಡಿದ್ರೆ ಏನು ಅನ್ನಿಸ್ತೆ?
ತುಂಬ ಚೆನ್ನಾಗಿದೆ ಅನ್ನಿಸ್ತಾ ಇದೆ.
ಹ್ಞೂ ಹ್ಞೂ
ನಾವು ಏನು ಅಂದ್ಕೊಂಡಿದ್ವಿ ಅದಕ್ಕಿಂತನೂ ಇನ್ನೂ ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ.
ಹ್ಞೂ
ಅದಕ್ಕಿಂತ ಇನ್ನೂ ಚೆನ್ನಾಗಿದೆ ಅನ್ನಿಸ್ತಾ ಇದೆ. ನಾವು ಇಷ್ಟೊಂದು ಚೆನ್ನಾಗಿ ಬರುತ್ತೆ ಅಂದ್ಕೊಂಡಿರಲಿಲ್ಲ.
ನಾವು ಬ್ಲೂ ಲೈನಲ್ಲಿ ನೋಡಿದ್ದು ಅಂದ್ಕೊಂಡಿರಲಿಲ್ಲ.
ಹ್ಞೂ ಹ್ಞೂ
ಇವಾಗ ಇನ್ನೂ ತುಂಬ ಚೆನ್ನಾಗಿ ಬಂದಿದೆ. ನಾವು ಒಂದು 10 ಜನಕ್ಕೆ ಹೇಳಬೇಕು,
ಹ್ಞೂ
ನೋಡಿದವ್ರು ಅವರು ಬರ್ತಾರೆ,
ಮಾಡಿಸಿ ಅಲ್ಲೇ ಹೋಗಿ ಅಂತ ಅನ್ನಿಸ್ತಾ ಇದೆ ನನಗೀಗ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಬಂದಿದೆ, ತುಂಬ ಖುಷಿ ಆಯಿತು ನೋಡಿ.
ಹ್ಞೂ ಹ್ಞೂ ಪೂರ್ತಿ ಸಮಾಧಾನ.
ತುಂಬ ಫುಲ್ ಸಮಾಧಾನ.
<laughs> ಸರಿ ಅಮ್ಮ, ಆಯಿತು. ಮತ್ತು ಈಗ ನಮ್ಮ ಕರ್ನಾಟಕದ ಜನತೆಗೆ ಈ ಸೋಫಾ ಬಗ್ಗೆ ಹೇಳಿದ್ರಿ, ನೀವು ಪರ್ಸ್ನಲಾಗಿ ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಲ್ಲಿ ಇಲ್ಲಿ ಹೋಗಿ ಮೋಸ ಹೋಗೋದ್ಕಿಂತ ಆರಾಮಾಗಿ ಹೋಗಿ ನಂಬಿ ಇವರನ್ನ.
ಹ್ಞೂ
ಕಾನ್ಫಿಡೆನ್ಸ್ ಇಟ್ಕೊಳ್ಳಿ ಎಲ್ಲ.
ಸುಮ್ಮನೆ ಅವರು ಹೆಸರು ತೋರಿಸ್ತಾರೆ, ನಿಮಗೆ ಕಂಪ್ನಿ ತೋರಿಸ್ತಾರೆ, ಬಟ್ ಮೋಸ ಮಾಡ್ತಾರೆ.
ಹ್ಞೂ ಹ್ಞೂ
ಅದಕ್ಕಿಂತ ಇಲ್ಲಿ ಹೋದರೆ ನಿಮಗೆ ಗ್ಯಾರಂಟಿ 10 ವರ್ಷ ಗ್ಯಾರಂಟಿನೂ ಕೊಡ್ತಾರೆ. 10 ವರ್ಷ ನೀವು ಅಲ್ಲಿ ಹೋಗಿ ಒಂದ್ಸರಿ ಭೇಟಿ ಮಾಡಿ ಗೊತ್ತಾಗುತ್ತೆ ಅವ್ರದ್ದೇನು ಏನು ಕತೆ ಅಂತ ಅಂದ್ಬಿಟ್ಟು, ಅವ್ರ ಕೆಲಸ ಏನು ಅಂದ್ಬಿಟ್ಟು ನಿಮಗೂ ಗೊತ್ತಾಗುತ್ತೆ.
ನಿಮಗೆ ಅವ್ರ ಕೆಲಸ ಏನು ಅಂತ ನಿಮಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ತುಂಬಾ ಚೆನ್ನಾಗಿದೆ ಸೋಫಾ. ಅಲ್ಲಿ ಇಲ್ಲಿ ಹೋಗಿ ಮೋಸ ಹೋಗಬೇಡಿ ಅಂತ ನಾನು ಹೇಳ್ತೀನಿ.
ಹ್ಞೂ <laughs> ಸರಿ, ಓಕೆ.
ಅದ್ರ ಮೇಲೆ ನಿಮ್ಮ ಇಷ್ಟ.
ಸ್ನೇಹಿತರೆ, ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ವೀರಭದ್ರೇಶ್ವರ HOME COMFORTS ಎಲ್ಲಿದೆ ಅಂತಂದರೆ ಪಾಪರೆಡ್ಡಿಪಾಳ್ಯ Vidhana Soudha ಲೇಔಟಲ್ಲಿದೆ. ನೀವು ಯಾರು ಎಲ್ಲೇ ಇರಲಿ, ನಮ್ಮ ಕರ್ನಾಟಕದಲ್ಲಿ ಯಾವ ಮೂಲೆಯಲ್ಲಿದ್ದರೂ ಪರವಾಗಿಲ್ಲ, ಈ ಥರ ಒಂದು ಬಡ್ಜೆಟ್, ಒಳ್ಳೆ ಬಡ್ಜೆಟಲ್ಲಿ ಮನೆ ಕಟ್ಟಿದರೆ ಕೋಟಿಗಟ್ಟಲೆ ದುಡ್ಡು ಹಾಕ್ಬಿಟ್ಟು ಮನೆಗಳು ಕಟ್ತೀರಾ. ಫರ್ನಿಚರ್ನ ಎಂತೆಂಥದ್ದು ತೊಗೊಂಬಂದು ಹಾಕ್ಕೊಂಡು ಆ ಮನೆಗೆ ಕಳೆನ ಕಳ್ಕೊಬೇಡಿ. ನೀವೆಲ್ಲೇ ಇದ್ದರೂ ಪರವಾಗಿಲ್ಲ, ಹೋಮ್ ಕಂಫರ್ಟ್ಸ್ಗೆ ಭೇಟಿ ಕೊಟ್ಟರೆ ನೀವು ಕೇಳೋ ಕ್ವಾಲಿಟಿ, ನೀವು ಕೇಳೋ ಡಿಸೈನು, ಕೇಳೋ ಕಲರಲ್ಲಿ ರೆಡಿ ಮಾಡಿ ನಿಮ್ಮ ಮನೆಗೆ ತಲುಪಿಸೋವಂಥ ಕೆಲಸ ಹೋಮ್ ಕಂಫರ್ಟ್ಸಿಂದ ನಾವು ಮಾಡ್ತೀವಿ. ಇನ್ನೊಂದು ಏನು ಹೇಳಬೇಕು ಅಂತಂದರೆ, ಅಡ್ರೆಸ್ ಆಲ್ರೆಡಿ ಹೇಳಿದೆ. ಆಮೇಲೆ ಈಗಷ್ಟೇ ನಾನು ಓಪನ್ ಮಾಡಿರೋ ಅಂಥ ಯೂಟ್ಯೂಬ್ ಚಾನಲ್ ನಂದು ವೀರಭದ್ರೇಶ್ವರ HOME COMFORTS ಅಂತ ಒಂದು, ಮತ್ತು VIP Kannada ಅಂತ ಒಂದು. ಅದೆರಡನ್ನೂ ಕೂಡ ನೀವೇ ಬೆಳೆಸಬೇಕು. ನನ್ನನ್ನು ಇದುವರೆಗೂ ನೀವು ಬೆಳೆಸಿದ್ದೀರಾ, ಇನ್ನು ಮುಂದೆ ಯೂಟ್ಯೂಬ್ ಚಾನಲ್ನ ನೀವು ಬೆಳೆಸಬೇಕು. ಅದನ್ನು ಯೂಟ್ಯೂಬ್ ಲಿಂಕು ಕೂಡ ನಿಮಗೆ ಕೊಡ್ತೀನಿ, ಅಪ್ಡೇಟ್ ಮಾಡಿದ್ದೀನಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ನಮಸ್ಕಾರ.